ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ 7:30ಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ನಮ್ಮ ರಿಲೇಷನ್ ಅವ್ರ ಮನೇಲಿ ಹಬ್ಬ ಮಾಡ್ತಾ ಇದ್ದಾರೆ. ನಮ್ಮ ಮನೆಯವರೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ನಾನು, ನಮ್ಮಪ್ಪ, ನಮ್ಮಮ್ಮ ಇಷ್ಟು ಜನ ಹೋಗ್ತಾ ಇದ್ದೀವಿ. ಅಲ್ಲಿಂದ ನಮ್ಮ ಅಕ್ಕವ್ರು ಕೂಡ ಬಂದು ಜಾಯ್ನ್ ಆಯ್ತಾರೆ ನಮ್ಮ ಜೊತೆಗೆ. ನಾನು ಇವಾಗ ಫ್ರೆಶ್ ಅಪ್ ಆಗಿದ್ದೀನಿ ಬೆಳಗ್ಗೆನೆ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೊರಡಬೇಕೆಲ್ಲರೂ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರೋ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ.
ಬೆಳಗ್ಗೆನೇ ಬೇಗ ಎದ್ದ ತಕ್ಷಣವೇ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಿದ್ದೆ. ಅವನ್ನೆಲ್ಲ ಇವಾಗ ಸೀಟಿ ಎತ್ತಿಕ್ಬೋಣ ಅಂದ್ಬಿಟ್ಟು ಹಂಗೆ ಸೀಟ್ ಎತ್ತಿಕ್ತಾ ಇದ್ದೀನಿ. ಅವ್ರಿಗೆಲ್ಲರಿಗೂ ಕಾಫಿ ಮಾಡಿಕೊಟ್ಟೆ. ಇನ್ನೂ ನಾಷ್ಟಕ್ಕೆ ಮಾಡೋದಿದೆ ಮನೇಲಿ. ಸೊ ನಾಷ್ಟಕ್ಕೆಲ್ಲ ಮಾಡಿಬಿಟ್ಟು ಆಮೇಲೆ ಹೊರಡ್ಬೇಕು ಎಲ್ಲರೂ. ನಾವು ಚನ್ನಪಟ್ಟಣ ಸೈಡ್ ಹೋಗ್ತಾ ಇರೋದು, ದೂರ. ಅಲ್ಲಿಂದ ಬರೋದು ಸ್ವಲ್ಪ ಸಂಜೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲನೂ ಬೇಗ ಬೇಗ ಎಲ್ಲ ಕೆಲಸ ಮಾಡಿ ಮುಗಿಸ್ತಾ ಇದ್ದೀನಿ. ಇನ್ನು ಪಾತ್ರೆ ಎಲ್ಲ ಹಂಗೆ ಇರುತ್ತೆ ಅಂದ್ಬಿಟ್ಟು ಎಲ್ಲ ಸೀಟ್ ಎತ್ತಿಕ್ತಾ ಇದ್ದೀನಿ. ಕಿಚನಲ್ಲೆಲ್ಲ ಪಾತ್ರೆ ಎಲ್ಲ ಸೀಟ್ ಎತ್ತಿಕ್ಬಿಟ್ರೆ ಅಲ್ಲೆಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು. ಇನ್ನು ಮನೆಯೆಲ್ಲ ಸೀಟಿದೆಲ್ಲ ಆಯಿತು. ಸೊ ಇವಾಗ ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿದ್ದಾರೆ. ಸೊ ಎಲ್ಲರೂ ನಾಷ್ಟ ಮಾಡ್ಕೊಂಡು ಹೊರಡಬೇಕು. ಹಾಗೆ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ಯಾವ ರೀತಿ ಮಾಡೋದು ಅಂತ ತೋರ್ಸೋಣ ಅಂದ್ಬಿಟ್ಟು, ಒಂದು ರೆಸಿಪಿ ತೋರ್ಸೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ಕೊತಾ ಇದ್ದೀನಿ. ನೋಡಿ, ನಾವು ಉಪ್ಪಿಟ್ಟು ಮಾಡೋಕ್ಕೆ ಇಷ್ಟು ಸಾಮಗ್ರಿಗಳು ತೊಗೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಇಷ್ಟು ಐಟಮ್ ನಾನು ತೊಗೊಂಡಿದ್ದೀನಿ ನೋಡಿ. ಹಸಿಮೆಣ್ಸಿಕಾಯಿ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಫಸ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಕಡಲೆ ಬೀಜ ಹಾಕಬೇಕು. ಈಗ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಈಗ ಇಷ್ಟನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಬೇಕು. ಕಡಲೆ ಬೀಜ ಎಲ್ಲನೂ ಕೂಡ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ, ಕರಿಬೇವು. ಇವಾಗ ಎಣ್ಣೆಲಿ ಎಲ್ಲ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕೀಗ. ಈರುಳ್ಳಿ ಎಲ್ಲ ಎಣ್ಣೆಲೆಲ್ಲ ಚೆನ್ನಾಗಿ ಇವಾಗ ಫ್ರೈ ಆಗಿದೆ. ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ತರಕಾರಿ ನಾನು ನೌಕಲ್ಲು ಮತ್ತು ಹುರುಳಿಕಾಯಿ, ಕ್ಯಾರೆಟು ಇಷ್ಟು ತರಕಾರಿ ನಾನು ತೊಗೊಂಡಿದ್ದೀನಿ ನೋಡಿ. ಇವಾಗ ಹಾಕ್ತಾಯಿದ್ದೀನಿ. ಎಲ್ಲನೂ ಕೂಡ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಇಷ್ಟನ್ನು ಕೂಡ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಸ್ವಲ್ಪ ಹೊತ್ತೆಲ್ಲ ತರಕಾರಿ ಎಲ್ಲನೂ ಕೂಡ ಬೇಯಕ್ಕೆ ಬಿಡ್ತೀನಿ. ಒಂದು ಸ್ವಲ್ಪ ಹೊತ್ತು ಇವಾಗ ಪ್ಲೇಟ್ ಇಡ್ತಾಯಿದ್ದೀನಿ. ತರಕಾರಿ ಎಲ್ಲ ಚೆನ್ನಾಗಿ ಅದು ಬೇಯಬೇಕಲ್ವ, ಅದಕ್ಕೆ ಪ್ಲೇಟ್ ಇಡ್ತಾಯಿದ್ದೀನಿ. ಈಗ ಆವಾಗವಾಗ ಪ್ಲೇಟ್ ತೆಗ್ದು ಸ್ವಲ್ಪ ತಿರುಗಿಸ್ತಾ ಇದ್ದೀನಿ. ಹುರುಳಿಕಾಯಿ, ಕ್ಯಾರೆಟು, ನೌಕರೆಲ್ಲ ಇವಾಗ ಸ್ವಲ್ಪ ಚೆನ್ನಾಗಿ ಬೆಂದಿದೆ. ನಮ್ಮನೇಲಿ ನಾವು ಈ ರೀತಿಯೇ ಯಾವಾಗಲೂ ಉಪ್ಪಿಟ್ಟು ಮಾಡೋದು. ತರಕಾರಿ ಎಲ್ಲ ಇವಾಗ ಚೆನ್ನಾಗಿ ಬೆಂದಿದೆ. ಈಗ ನೀರು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪಾಕಿ ಇವಾಗ ಸ್ವಲ್ಪ ಹೊತ್ತು ಬೇಯೋಕ್ಕೆ ಪ್ಲೇಟ್ ಮುಚ್ತಾ ಇದ್ದೀನಿ. ಈಗ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ಸ್ವಲ್ಪ ಉಪ್ಪಿಟ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಅಂದ್ಬಿಟ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿ ಇವಾಗ ಸ್ವಲ್ಪ ಹೊತ್ತು ಬೇಯಕ್ಕೆ ಇಟ್ಟಿದ್ದೀನಿ. ಈಗ ರವೆ ಹುರ್ಕೊಬಿಡೋಣ ಅಂದ್ಬಿಟ್ಟು ರವೆ ಹುರ್ಕೊತಾ ಇದ್ದೀನಿ. ರವೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ ಹುರಿಯೋಕ್ಕೆ. ನೋಡಿ, ಇವಾಗ ಚೆನ್ನಾಗಿ ಹುರ್ಕೊತಾ ಇದ್ದೀನಿ ರವೆನ. ಈಗ ರವೆ ಹಾಕ್ಕೊತಾ ಇದ್ದೀನಿ. ರವೆನ ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಹಾಕೋಬೇಕು. ನೋಡಿ, ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ತಿರುಗಿಸ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಬರೋವರೆಗೂ ಸ್ವಲ್ಪ ತಿರುಗಿಸ್ತಾನೆ ಇರಬೇಕು. ಸ್ವಲ್ಪ ಹೊತ್ತು ಬೇಯೋಕ್ಕೆ ಪ್ಲೇಟ್ ಮುಚ್ತಾ ಇದ್ದೀನಿ. ಉಪ್ಪಿಟ್ಟು ಇವಾಗ ರೆಡಿ ಆಯಿತು. ಉಪ್ಪಿಟ್ಟು ಜೊತೆಗೆ ಸ್ವಲ್ಪ ಕೇಸರಿ ಭಾತ್ ಮಾಡೋಣ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಬಿಸಿ ಬಿಸಿ ಕೇಸರಿ ಭಾತ್ ಕೂಡ ರೆಡಿ ಆಯಿತು ಉಪ್ಪಿಟ್ಟು ಜೊತೆಗೆ. ನಮ್ಮ ಮನೇಲಿ ಉಪ್ಪಿಟ್ಟು ಯಾವಾಗ ಮಾಡಿದ್ರು ಕೂಡ ಕೇಸರಿ ಭಾತ್ ಮಾಡೇ ಮಾಡ್ಕೊತೀವಿ, ಜೊತೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನೋಡಿ ಇವತ್ತು ಮಾಡಿದ್ದೀವಿ. ಸೊ ಕೇಸರಿ ಭಾತ್ ಎಲ್ಲ ರೆಡಿ ಆಯಿತು. ನಾನು ಹಂಗೆ ನಾಷ್ಟ ಮಾಡಿಬಿಡೋಣ ಅಂದ್ಬಿಟ್ಟು ಹಂಗೆ ಪ್ಲೇಟ್ಗೆ ಹಾಕೋ ಬಂದೆ ಉಪ್ಪಿಟ್ಟು ಮತ್ತು ಕೇಸರಿ ಭಾತನ್ನ. ಇವಾಗ ತಿಂದ್ಬಿಟ್ಟು ಹೊರಡಬೇಕು ಹಬ್ಬಕ್ಕೆ. ಈಗ ಎಲ್ಲರೂ ಕೂಡ ನಾಷ್ಟ ಮಾಡಿಕೊಂಡು ಹೊರಡ್ತಾ ಇದ್ದೀವಿ.
ಇವಾಗ ಹೊರಟಿದ್ದೀವಿ. ಮನೆ ಬಿಟ್ಟಾಗ ಟೈಮು 10:30 ಅನಿಸುತ್ತೆ. ಇವಾಗ ಹೋಗ್ತಾ ಇದ್ದೀವಿ. ಇವತ್ತು ಫಂಕ್ಷನ್ ಎಲ್ಲಿ ಅಂದರೆ ಚನ್ನಪಟ್ಟಣ ಸೈಡ್ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಅಮ್ಮವರ ತಮ್ಮ ಅವರ ವೈಫ್ ಅಂದರೆ ನಮ್ಮ ಅತ್ತೆಯವರ ತಾಯಿಯವ್ರ ಮನೆಯಲ್ಲಿ ಮನೆ ದೇವರ ಹಬ್ಬ ಮಾಡ್ತಾಯಿದ್ದಾರೆ. ಅಲ್ಲಿಗೆ ಹೊರಟಿದ್ದೀವಿ ನಾವೆಲ್ಲರೂ. ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಇತ್ತು ಅಂದ್ಬಿಟ್ಟು ಹಾಗೆ ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂದ್ಬಿಟ್ಟು ಬಂದ್ವಿ. ಅಪ್ಪ ತಗೊಳಕ್ಕೆ ಅಂತ ಹೋಗಿದ್ದಾರೆ. ಹಾಗೆ ಎಲ್ಲರೂ ಕೂಡ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಹಾಗೆ ಹೊರಟ್ವಿ ಅಲ್ಲಿಂದ. ನಾವು ಯಾವಾಗಲೂ ಆಚೆ ಬಂದರೂ ಕೂಡ ಜಾಸ್ತಿ ಇದೆ ಕಬ್ಬಿನ ಜ್ಯೂಸ್ ಜಾಸ್ತಿ ಕುಡಿಯೋದು. ನಮ್ಮ ಅಕ್ಕವ್ರು ಬರ್ತಿದ್ರು ಅಂದ್ಬಿಟ್ಟು ಇಲ್ಲೇ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಅವರು ನಾವೆಲ್ಲ ಜೊತೆಗೆ ಹೋಗೋಣ ಅಂದ್ಬಿಟ್ಟು ಅವ್ರು ಇನ್ನೂ ಬಂದಿರಲಿಲ್ಲ. ನಮ್ಮ ಅಕ್ಕವ್ರು ಕೂಡ ಇವಾಗ ಬಂದರು.
ಅಮ್ಮ ಮಗನ ಇಲ್ಲೇ ಇರ್ಸ್ಕೊಳ್ಳೋಣ.
ಹಿಂಗ್ ಬಂದಿದ್ಯಾ? ಹಂಗೇನಾ? ಯಾವ್ದ ಕಟಿಂಗು ಹಿಂಗಮ್ಮ?
ನಮ್ದೆಲ್ಲ.
ತಗೊಂಡೇ ಇಲ್ಲ.
ನಾನು ಜಡೆ ಯಾವ್ದು ಮಗ ಸ್ಟೈಲ್. ಅಮ್ಮ ಜಡೆ ತರ್ಸು ಹಿಂದೆಗಡೆ, ಹಿಂದೆ ತಿರ್ಗು, ಹಿಂದೆ ತಿರ್ಗಮ್ಮು. ಹಾಂ, ವಾವ್ ಸೂಪರ್. ನನ್ನ ಮಗಳು ಜಡೆ ನೋಡಿ ಚೆನ್ನಾಗಿದೆ. ಏ ಏನೇನೋ ಡಿಸೈನ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಕ್ಲಿಬ್ಬು.
ಮಗಿಗೆ ಹುಷಾರಿಲ್ಲ, ಮಗಿಗೆ.
ಏಕೆ?
ಮಗಿಗೆ ಹುಷಾರಿಲ್ಲ.
ಈಗ ನಮ್ಮ ಅತ್ತೆಯವ್ರ ಮನೆ ಹತ್ರ ಬಂದ್ವಿ. ನಮ್ಮ ಅತ್ತೆಯವ್ರು ಜ್ಯೂಸ್ ಕೊಡ್ತಾಯಿದ್ರು ಎಲ್ಲರಿಗೂ. ಎಲ್ಲರೂ ಜ್ಯೂಸ್ ಇಸ್ಕೊಂಡು ಕುಡಿತಾ ಇದ್ವಿ. ಈಗ ಎಲ್ಲರೂ ಕೂಡ ಬಂದ್ವಿ, ಊಟ ಕುತ್ಕೊಂಡ್ವಿ.
ಆಯ್ತು, ನೀವು ಹಾಕುವಂತ ಟೈಮ್ ನಾನು ಕರೆದು ಚಾನ್ಸ್ ತಿನ್ಬರ್ಲಿ ಅಂತ.
ಯಾರು ಹೇಳಿದ್ರು? ಕಾಯ್ದವ್ರವೇ ನಮ್ಮ ಮನೆ ತಾವೇ ಅರ್ಧ ಜನ.
ಎಲ್ಲ ಹೊರ್ಟೋಗ್ತವ್ರೆ ಮನೆ ಇದು ಮೇಕೆದು.
ನೋಡಿ, ನಮ್ಮ ಅಕ್ಕನ ಮಗ ಎಲೆನೂ ಮತ್ತು ಸಕ್ಕರೆ ಹಾಕ್ಕೊಂಡು ಯಾವ ಸ್ಟೈಲಲ್ಲಿ ತಿಂತವನೆ ಎಲೆನ, ಅವ್ರ ಅಜ್ಜಿಯ ಜೊತೆ ಸೇರಿಕೊಂಡು.
ವಿಡಿಯೋ ಮಾಡ್ತಿದ್ನಲ್ಲ, ಅದು ನೋಡಲಿಲ್ಲ. ಹಾಂ, ಎಲ್ಲದೆ ಅಲ್ಲ, ಎಲ್ಲ ಖಾಲಿ ಹೋಗ್ತಿದ್ದೇನೋ? ಆಯ್ತಾ?
ಊಟ ಎಲ್ಲ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ.
ಏನಂತೆ? ನನ್ನ ಮಗಳು ನೋಡು. ಬಾಯ್ ಬಾಯ್ ಚಿನ್ನು, ಬಾಯ್ ಬಾಯ್. ಓಹೋ, ಹ್ಮ್ ಹ್ಮ್ ಬಾಯ್ ಅಮ್ಮು. ಪಂಕು. ಹಾಂ ಸರಿ, ಬಾಯ್. ಹಾಂ ಸರಿ ಸರಿ.
ನಾವು ಇವಾಗ ಮನೆ ಹತ್ರ ಬಂದ್ವಿ. ಸ್ವಲ್ಪ ತಂಗೆ ರೆಸ್ಟ್ ಮಾಡಿ ನಾನು ಅಮ್ಮ ಇಬ್ಬರು ಮನೆ ಹಿಂದೆ ಬಂದ್ವಿ, ಹೂವು ಕಿತ್ಕೊಳ್ಳೋಣ ಅಂತ.
ಎಲ್ಲ ಎಲ್ಲಿ?
ಅಲ್ಲೈತ ಅಲ್ಲೂ ಐತೆ ದಾಸವಾಳ, ಸಣ್ಣ ಮೊಗ್ಗಲ್ಲ. ಅಮ್ಮ, ಇವು ಕಿತ್ಕೋತೀಯಾ? ನಾವು ನಮ್ಮ ಆಂಟಿಯವರೆಲ್ಲ ಕೂಡ ಹಂಗೆ ಮಾತಾಡ್ಕೊಂಡು ಎಲ್ಲರೂ ಕೂತ್ಕೊಂಡಿದ್ವಿ. ಇನ್ನೇನು ಟೈಮು 5:30 ಆಗಿತ್ತು ಅಂದ್ಬಿಟ್ಟು ಹಂಗೆ ನಾನು ಅಮ್ಮನಿಗೆ ಕಾಫಿ ಮಾಡ್ಕೊಂಡು ಕೊಟ್ಟೆ. ನಾನು ಹಂಗೆ ಹಾಲು ಕುಡಿತಾಯಿದ್ದೆ, ಅಮ್ಮಂಗೆ ಹಂಗೆ ಕಾಫಿ ಮಾಡಿಕೊಟ್ಟಿದ್ದೆ. ಊರಿಂದ ಮೊನ್ನೆ ನಮ್ಮ ಅಕ್ಕವರು ಹಲಸೆ ತಂದು ಕೊಟ್ಟಿದ್ರು ಇಲ್ಲಿಗೆ.
ತಗೊಳ್ಳಿ, ಚೆನ್ನಾಗಲ್ಲಿ.
ಹೋಗಿ ಇಸ್ಕೊ ಹೋಗೋದು, ಸುಲ್ ಕೊಡ್ತೀನಿ, ಇಸ್ಕೊ ಹೋಗು.
ಬುಡ್ಸಾಕೋದ್ರೆ ತೆಗ್ದೆ ನೀನು ಬರ್ಬೇಕು ಹಣ್ಣು. ಇದು ಇಂಟ್ರವಟ್ಟು ಸ್ವಲ್ಪ ಕಾಯಂಗಿದ್ದಿದೆ.
ಅವ್ರು ಮೊನ್ನೆ ಕುಯ್ದಿರೋದು ನಮ್ಮದು.
ಓ.
ಹೆಂಗದ ಹಳಸೆಹಣ್ಣು ಅಮ್ಮ ನೀನು? ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಇನ್ನು ಮುಂದೆ vlogs ಕೂಡ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ Bhagya Krishnappa YouTube ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಎಲ್ಲರೂ ನಂಗೆ ಸಪೋರ್ಟ್ ಮಾಡಿ. Thank you.